ಒಬ್ಬಾಕೆ ಬಂದು ನಾನು ಹರಿಹರದಲ್ಲೇ ನೆಲೆಗೊಳ್ತೀನಿ, ನನ್ನನ್ನು ಹರಿಹರದಲ್ಲೇ ಗೌರವಿಸುವಂತ ದರ್ಶನದಲ್ಲಿ ಹೇಳಿದ್ಲು. ಅದೇ ಅದೇ ರೂಪ. ಬೆಳಿಗ್ಗೆ ನಾನು ನಿನಗೆ ಸ್ವರೂಪ ತಂದು ಕೊಟ್ನಲ್ಲ, ಅದೇ ರೂಪವನ್ನು ನಾನು ಕಂಡೆ ಕಣೆ. ಹೌದು ಹೌದು, ಈಗ ನನ್ಗೆ ತಿಳಿಯುತ್ತೆ, ನಮ್ ಮನೆಗೆ ಬಂದದ್ದು ಬೊಂಬೆ ಅಲ್ಲ ಕಣೆ, ಬೊಂಬೆ ಅಲ್ಲ, ಅದು ಸತ್ಯಮ್ಮ, ಸತ್ಯಮ್ಮ, ಸತ್ಯಮ್ಮ ತಾಯಿ. ಆ ಸತ್ಯಮ್ಮ ತಾಯಿನೇ ನಮ್ಗೆ ಆರೋಗ್ಯ ಕೊಟ್ಟಿದ್ದಾಳೆ ಕಣೆ, ಆರೋಗ್ಯ ಕೊಟ್ಟಿದ್ದಾಳೆ. ನಿಜ. ಎಲ್ಲಿಟ್ಟೆ ಮಗ ಅದು ಬೊಂಬೆ? ಎಲ್ಲಿಟ್ಟೆ ಮಗ?
ಅಲ್ಲಿ ಇದೆ ಅಪ್ಪ.
ಹೌದು ಕಣೆ, ನಾವು ಆ ಆ ತಾಯಿಗೆ ಗೌರವ ಸಲ್ಲಿಸ್ಬೇಕು ಕಣೆ, ಗೌರವ ಸಲ್ಲಿಸ್ಬೇಕು. ಆ ಮನೆ ಹಿಂದ್ಗಡೆ ಆ ಪಟ್ರೆ ಇದೆಯಲ್ಲ, ಅಲ್ಲಿ ಅಲ್ಲಿ ತಕೊಂಡೋಗೋಣ. ಆ ತಾಯಿಯನ್ನ ಗೌರವಿಸಿ ಊರಿಗೆಲ್ಲ ಹೇಳೋಣ. ಅವ್ವ ಅವ್ವ, ನನ್ನಿಂದ ದೊಡ್ಡ ತಪ್ಪಾಯ್ತವ್ವ, ಮನ್ನಿಸವ್ವ, ಮನ್ನಿಸ್ ಮನ್ನಿಸವ್ವ. ಅವ್ವ, ನಿನ್ನನ್ನು ಎಷ್ಟು ಅವಮರ್ಯಾದೆಯಿಂದ ನಡ್ಸ್ಕೊಂಡೆ ಅವ್ವ. ನೀನು ಬೊಂಬೆ ಅಲ್ಲವ್ವ, ನನ್ ಪಾಲಿನ ಸತ್ಯವ್ವ ತಾಯಿ. ನನ್ಗೆ, ನನ್ನ ಹೆಂಡತಿಗೆ, ನನ್ನ ಮಗನಿಗೆ, ಮಗಳಿಗೆ ಸೌಖ್ಯ ಕೊಟ್ಟಂತ ಸತ್ಯವ್ವ ತಾಯಿ, ಸತ್ಯವ್ವ ತಾಯಿ ನೀನು. ನಿನ್ನನ್ನ ಖಂಡಿತವಾಗಿ ಮರ್ಯಾದೆಯಿಂದ ನಡ್ಸ್ಕೊಳ್ತೀನಿ. ನಿನಗೆ ಸಲ್ಲತಕ್ಕಂತ ಗೌರವ ನಾನು ಸಲ್ಲಿಸ್ತೀನವ್ವ, ಸಲ್ಲಿಸ್ತೀನಿ. ಚಂದ್ರ
ಬಂದೆ ರೀ.
ಚಂದ್ರ, ಸತ್ಯವನಿಗೆ ಮಾಡಿದ ಅಲಂಕಾರ ಹೆಂಗಿದೆ?
ತುಂಬಾ ಚೆನ್ನಾಗಿದೆ ಕಣ್ರಿ.
ಬಾ, ಆರತಿ ಎತ್ತಾಣ.
ಸ್ವಾಮಿಯಾರ,
ಯಾರು?
ಸ್ವಾಮಿಯಾರ, ನಾವು ಬ್ರಿಟಿಷರ ಹತ್ರ ಕೆಲಸ ಮಾಡ್ತಾರಲ್ಲ ಪದ್ಮಕ್ಕ ಅವ್ರ ಅಣ್ಣ,
ಆ ಆ ಅದೇ ಅದೇ ಅದೇ.
ಕಾಣಿಕೆ ಕಳ್ಸಾರ.
ಹೌದಾ, ಸರಿ ಸರಿ, ಇಟ್ಬಿಡಪ್ಪ. ಅಲ್ಲೇ ಇಡಪ್ಪ.
ಸ್ವಾಮಿಯಾರ
ಹಾ ಹಾ, ಬನ್ನಿ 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 ಬನ್ನಿ.
ನಮಸ್ಕಾರ.
ಯಾವಾಗ ಬಂದ್ರಿ?
ಬೆಳಗ್ಗೆ ಬಂದಷ್ಟೇ. ಹೇಗಿದ್ದೀರಾ? ಚೆನ್ನಾಗಿದ್ದೀರಿ?
ಆರಾಮ ಇದೀವಿ.
ಅಕ್ಕ ಹೇಳಿದ್ಲು, ಎಲ್ಲ ಹೇಳಿದ್ಲು, ಅದಕ್ಕೆ ಹೊಸಿ ಕಾಣಿಕೆ ಕಳಿಸ್ದೆ ಅಷ್ಟೇ. ಏನಿದು ಬೋಲು ಅಲಂಕಾರ?
ಅದ ನಿಮ್ ಕತೆ ಗೊತ್ತಿಲ್ಲ ಅಂತ ಕಾಣುತ್ತೆ.
ಆ, ಇಲ್ಲ.
ಮೊನ್ನೆ ನಾನ್ ನದಿಯಾಗೆ ಸ್ನಾನ ಕೊಂಟಿದ್ನ, ನದಿಯಾಗೆ ಇಳಿದ್ಬಿಟ್ಟು ಸ್ನಾನ ಮಾಡ್ತಾ ಇದ್ದೆ.
ಆ,
ಅದೇನಾಯ್ತ ಏನೋ, ಸುಳಿಗೆ ಸಿಕ್ಬಿಟ್ಟು ಮುಳುಗಿ ಎದ್ದು ಮುಳುಗಿ ಎದ್ದು ಸತ್ತೋಗ್ತೀನಿ ಅಂತ ಅನ್ಸ್ತು. ಕೈಗೆ ಏನ್ ಸಿಕ್ತೋ ಏನೋ, ನೋಡ್ತೀನಿ ದಡದಾಗಿದ್ದೀನಿ, ಒಂದ್ ಬೊಂಬೆ.
ಬೊಂಬೆ?
ಹಾ, ಆ ಬೊಂಬೆ ಮನೆಗ್ ತಂದ ಮೇಲೆ ಮಗನ ಕಾಲ್ ಬ್ಯಾನೆ ಹೋಯ್ತು ನೋಡಿ. ಅವನೇ ಮಲ್ಕೊಂಡಿದ್ದಲ್ಲ.
ಆ, ಕಾಲ್ ಸೆತ್ಕೊಂಡು ಹೋಗಿತ್ತಲ್ಲ, ಕಾಲಲ್ಲಿ ಅರ್ಸ್ಲ?
ಹಾ,
ದೇವಾ, ಎಂತ ಅದ್ಭುತ!
ಅದ್ರ ಮೇಲೆ ಕೇಳಿ ನೀವು, ಚಂದ್ರಗೆ ಉಬ್ಬಸೈತ ದಮ್ಮು ಅದು ಹೋಯ್ತು.
ಆ ಹಾ, ಹೌದು ಹೌದು, ಹೌದ್ರ?
ಆ ಬೊಂಬೆ ಮನೆಗ್ ಬಂದ್ಮೇಲೆ ಎಲ್ಲ ಒಳ್ಳೇದಾತು.
ಯಾವ್ದ್ರಿ ಅದು ಬೊಂಬೆ?
ಅದ ಅದೇ ಇದೇ ಇದೇ ತಾಯಿ ನನ್ನನ್ನು ನೀರಿನಿಂದ ರಕ್ಷಿಸಿತು.
ಹಾ,
ಸತ್ಯವ್ವ, ಸತ್ಯವ್ವ ತಾಯಿ.
ಈ ಈ ಮೂರ್ತಿ ಏನ್ರಿ? ಅಯ್ಯೋ, ಏನ್ ಚಲೋ ಇದಲ್ರಿ. ಈ ಕಾಲಾಗ ಬೇರೆ ಒಂದ್ ಚಂದ್ರ.
ಅದೇನೋ ನನ್ ಗೊತ್ತಿಲ್ರಿ, ನನ್ ಮನೆಗೆ ಬಂದವಳೆ. ಮನೆ ಮಂದಿ ಎಲ್ಲ ಸೌಖ್ಯ ಹೊಂದಿದ್ದಾರೆ ಅಷ್ಟೇ.
ಸ್ವಾಮಿಯಾರ, ನಿಮ್ ಮನೆ ಮಂದಿಗೆಲ್ಲ ಸೌಖ್ಯ ಕೊಟ್ಟ ಈ ಮಾತೆ ನೋಡ್ತಾ ಇದ್ರೆ ಆನಂದ ಆಗ್ತದ್ರಿ. ಸ್ವಾಮಿಯಾರ, ಹಿಂಗೆ ಅಲ್ಲ, ಊರ್ಗೆಲ್ಲ ಡಂಗೂರ ಸಾರ್ಬೇಕು. ಇದು ಇಷ್ಟ ಅಲಂಕಾರ ಸಾಲ್ದು, ಊರ್ ಊರ್ ಮಂದಿ ಎಲ್ಲ ಬರ್ಬೇಕು, ಜೋರಾಗಿ ಮಾಡ್ಬೇಕು ನಾವು. ಏ ಬಂದ್ರಲ್ಲ, ಊರ್ಗೆಲ್ಲ ಹೋಗಿ ಡಂಗೂರ ಸಾರ್ ಬರೋಣ ಬಂದ್ರ.
ಏನ್ ಮಣಿಯ ಎದ್ ಬಿದ್ದಿಂಗ್ ಓಡ್ತಾ ಇದೀಯಾ?
ಅದ್ಭುತ ನಡೆದೈತಿ ಶೆಟ್ರ, ಅದ್ಭುತ. ನಮ್ ಸ್ವಾಮಿಯವ್ರ ಮನ್ಯಾಗ ಆ ದೇವ್ರೇ ಸತ್ಯಮ್ಮ ಆಗಿ ಅವತರಿಸಿ ಬಂದಾಳ. ಅವ್ರ ಹೆಂಡ್ತಿ ಮಗನ್ಗೆ ಕಾಯಿಲೆ ಎಲ್ಲ ವಾಸಿಯಾಗಿ ಅದ್ಭುತ ಮಾಡ್ಯಾಳ ಶೆಟ್ರೆ, ಅದ್ಭುತ ಮಾಡ್ಯಾಳ.
ಏನ್ ಹೇಳ್ತಿ? ಈ ಕಲಿಯುಗದಾಗ ಇದೆಲ್ಲ ನಡೆಯುತ್ತಾ? ತಾಳು, ನಾನು ಬರ್ತೀನಿ. ಏ ಭದ್ರ, ಇದೇ ಬಾರ, ಹೋಗಿ ನಾವು ಹಸಿ ನೋಡಿ ಕೈ ಮುಗಿದು ಬರೋಣ.
ಸೋಮರ, ಸೋಮರ,
ಹ? ಏನ್ ಮುನಿಯ,
ಮೂರ್ ದಿನದಿಂದ ನಮ್ ವೈದ್ಯರು ದಾರಿಯಲ್ಲಿ ಬಿದ್ದು ಲಕ್ವ ಬಡ್ದು ಬಿಟ್ಟೈತೆ, ಕೈ ಕಾಲು ಸೆಟ್ಕೊಂಡೈತೆ. ಯಾವ ಮದ್ದು ಕೊಟ್ರು ವಾಸಿ ಆಗ್ತಾನೆ ಇಲ್ಲ. ನಾನು ಎಲ್ಲ ವಿಷಯ ಹೇಳೇನಿ, ಅವ್ರನ್ನ ಕರ್ಕೊಂಡ್ ಬರ್ತಾ ಇದಾರೆ.
ಏನ್ ಗತಿ ಬಂದ್ಬಿಡ್ತು. ವೈದ್ರೆ ಅಳ್ಬೇಡಿ, ವೈದ್ರೆ ಅಳ್ಬೇಡಿ. ಮತ್ತಿಗೂ ವೈದ್ಯರಿಗೂ ಅಸಾಧ್ಯವಾದದ್ದು ನಮ್ ಸತ್ಯಮಗೆ ಸಾಧ್ಯ. ನಂಬಿರಿ, ನಂಬಿರಿ, ಸತ್ಯಮ್ಮ ಅಂತ ಕರೀರಿ, ಸತ್ಯಮ್ಮ ಅಂತ ಕರೀರಿ. ಅವ್ರು ನಿಮ್ಮನ್ನ ವಾಸಿ ಮಾಡ್ತಾರೆ, ವಾಸಿ ಮಾಡ್ತಾರೆ ವೈದ್ಯರೇ. ಸತ್ಯಮ್ಮ ಅಂತ ಕರೀರಿ, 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 ಸತ್ಯಮ್ಮ ಅಂತ ಕರೀರಿ, ಕರೀರಿ, ಕರೀರಿ.
ಸತ್ಯಮ್ಮ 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 ಸತ್ಯಮ್ಮ. ಸ್ವಾಮಿಯವರೇ, ಸ್ವಾಮಿಯವರೇ,
ಬೇಡ ವೈದ್ಯರೇ, ಬೇಡ ಬೇಡ ಬೇಡ, ನನ್ ಕಾಲಿಗೆ ಬೀಳ್ಬೇಡಿ. ನಾನ್ ನಿಮ್ಗೆ ಸೌಖ್ಯ ಕೊಟ್ಟಿಲ್ಲ, ಆ ಸತ್ಯವ ಸತ್ಯಮ್ಮ ಸೌಖ್ಯ ಕೊಟ್ಟಿದ್ದು. ಅವರ ಕಾಲಿಗೆ ಬಿದ್ದು ಋಣ ತೀರ್ಸು.
ಸತ್ಯವ್ವ, ಇವ್ರೆಲ್ರನ್ನೂ ಕಾಪಾಡವ್ವ.
Sir, coffee.
ಸರ್, ಹರಿಹರದಲ್ಲಿ ಒಂದು ದೊಡ್ಡ ಅದ್ಭುತ ನಡೆದಿದೆ. ಅಲ್ಲಿ ಒಬ್ಬ ಬಡವ ನದಿಯಲ್ಲಿ ಮುಳುಗ್ಬೇಕಾದ್ರೆ ಮೇರಿ ಮಾತೆ ಸ್ವರೂಪ ಸಿಕ್ಕಿ ಅವನ್ನ ರಕ್ಷಿಸಿದೆ. ನಂತರ ಅವ್ರ ಮನೆಯಲ್ಲಿದ್ದ ರೋಗಿಗಳೆಲ್ಲ ಸೌಖ್ಯ ಹೊಂದಿದ್ದಾರೆ. ಅವರಿಗೆ ಮೇರಿ ಮಾತೆ ಅಂತಾನೆ ಗೊತ್ತಿಲ್ಲ. ಅವರು ಅದನ್ನ ಸತ್ಯಮ್ಮ ಸತ್ಯಮ್ಮ ಅಂತೇಳಿ ಪೂಜೆ ಮಾಡ್ತಾ ಇದ್ದಾರೆ.
ಅದು ಮೇರಿ ಮಾತೆಯ ಸ್ಟ್ಯಾಚ್ಯೂ ಅಂತ ನಿನಗೆ ಗೊತ್ತಾಯ್ತು ಆಂಟನಿ?
ಸರ್, ಆ ಸ್ವರೂಪದಲ್ಲಿ ಮಾತೆ ಪಾದದಲ್ಲಿ ಅರ್ಧ ಚಂದ್ರ ಇದೆ. ಹಾಗಾಗಿ ಖಂಡಿತವಾಗಿ ಅದು ನಮ್ಮ ಮೇರಿ ಮಾತೆ ಇದೆ. ಬೇಕಾದ್ರೆ ನೀವೇ ಒಂದ್ಸತಿ ಬಂದು ನೋಡಿ.
ಓಕೆ ಓಕೆ, ಈಗಲೇ ಹೋಗೋಣ ಬಾ, ನಡಿ.
ಸೌಖ್ಯ ಕೊಡುವ ತಾಯಿಯೇ ಸತ್ಯಮ್ಮ ತಾಯೇ, ಸೌಖ್ಯ ಕೊಡುವ ತಾಯಿಯೇ ಸತ್ಯಮ್ಮ ತಾಯೇ, ಅಮ್ಮ ಅಮ್ಮ ಸತ್ಯಮ್ಮ ತಾಯೇ, ಅಮ್ಮ ಅಮ್ಮ ಸತ್ಯಮ್ಮ ತಾಯೇ.
ಬನ್ನಿ ಸರ್, ಬನ್ನಿ. ಇದೆ ಇದೆ ನೋಡಿ ಸ್ವರೂಪನ.
ಓ ಸಾಹೇಬ್ರೆ, ನಿಮ್ಮನ್ನು ಆ ಸತ್ಯಮ್ಮ ತಾಯಿ ತನ್ನ ಸನ್ನಿಧಿಗೆ ಕರ್ಕೊಂಡವ್ರೆ. ಬನ್ನಿ ಬನ್ನಿ.
ಓಕೆ ಓಕೆ, ಇದೇ ಸ್ವರೂಪನ ನಿಮಗೆ ನದಿಯಲ್ಲಿ ಸಿಕ್ಕಿದ್ದು? ಓ ಮೈ ಗಾಡ್, ಇದು ಮೇರಿ ಮಾತೆಯ ಸ್ವರೂಪ. ಇದು ಯೇಸುವಿನ ತಾಯಿ ಮರಿಯಮ್ಮ.
ಇಲ್ಲ ಸಾಹೇಬ್ರೆ, ಇಲ್ಲ, ಇದು ಸತ್ಯವ ಸತ್ಯವ, ನನ್ನ ಕುಟುಂಬದ ಅಮ್ಮ, ನನ್ನವ್ವ ಸತ್ಯಮ್ಮ, ಸತ್ಯಮ್ಮ ತಾಯಿ.
ನೋ ನೋ, ಖಂಡಿತವಾಗಿ ಇದು ಯೇಸುವಿನ ತಾಯಿ ಮರಿಯಮ್ಮನೇ. ನೋಡು, ಕಾಲಿನ ಕೆಳಭಾಗದಲ್ಲಿ ಅರ್ಧ ಚಂದ್ರ ಇದೆ. ಇದು ಇಲ್ಲಿ ಇರಬೇಕಾದ ಸ್ವರೂಪ ಅಲ್ಲ, ಇದು ಚಿತ್ರದುರ್ಗದ ಚರ್ಚಿನಲ್ಲಿ ಇರಬೇಕಾದ ಸ್ವರೂಪ.
ಎಂತ ಮಾತಾಡಿದ್ರಿ ಸಾಹೇಬ್ರ? ನನ್ಗೂ ನನ್ನ ಕುಟುಂಬದವರಿಗೂ ಆರೋಗ್ಯ ಕೊಟ್ಟು, ಲಕ್ಕೋ ಹೊಡೆದಂತ ವೈದ್ಯರಿಗೆ ಸೌಖ್ಯ ಕೊಟ್ಟು, ಕನ್ಸಲ್ಲಿ ಕಾಣಿಸ್ಕೊಂಡು ನಾನು ಹರಿಹರದಲ್ಲೇ ನೆಲೆಗೊಳ್ತೀನಿ, ನನ್ನನ್ನು ಹರಿಹರದಲ್ಲೇ ಗೌರವಿಸು ಎಂದು ಹೇಳಿರುವಂತ ನನ್ನವ್ವ ಸತ್ಯವನ ನನ್ ಪ್ರಾಣ ಹೋದ್ರು ಬಿಡಂಗಿಲ್ಲ ಸಾಬ್ರ, ಬಿಟ್ಕೊಡಂಗಿಲ್ಲ.
ಆಗಲ್ಲ ಆಗಲ್ಲ, ಕೊಡಕ್ ಆಗಲ್ಲ. ಹಾ, ಯಾವ ಕಾರಣಕ್ಕೂ ಬಿಟ್ಕೊಡಕ್ ಆಗಲ್ಲ.
ಓಕೆ ಓಕೆ
ನೀವೇನೋ ಚಿಂತೆ ಮಾಡ್ಬೇಡಿ ಐನವ್ರೆ, ಯಾವ ಕಾರಣಕ್ಕೂ ಬಿಟ್ಕೊಡಲ್ಲ.
ಓಕೆ ಓಕೆ, ಸರಿ, ಬರ್ತೀನಿ.
ಅಮ್ಮ ಅಮ್ಮ ಸತ್ಯಮ್ಮ ತಾಯೇ.
ಸರ್ ಸರ್ ಅದ್ಯಾಕೆ ಸರ್ ಇಷ್ಟು ಚಿಂತೆ ಮಾಡ್ತಾ ಇದ್ದೀರಾ?
ಆಂಟನಿ, ಮರದ ಪೊಟ್ರಲ್ಲಿರೋದು ನಮ್ಮ ಮದರ್ ಮೇರಿ ಅಲ್ವಾ? ಖಂಡಿತವಾಗ್ಲೂ ಮದರ್ ಮೇರಿನೇ ಅದು.
ಅದ್ರಲ್ಲೇನ್ ಸಂಶಯ ಸರ್, ಅದು ನಿಜವಾಗ್ಲೂ ಮದರ್ ಮೇರಿನೇ ಅದು.
ಎಂಥ ಅದ್ಭುತ ಮಾಡಿರೋ ಮದರ್ ಮೇರಿನ ಅವ್ರು ಹೇಗೆಲ್ಲ ಪೂಜಿಸ್ತಿದ್ದಾರೆ ನೋಡಿದ್ರೆ ತುಂಬಾ ಕೋಪ ಬರುತ್ತೆ. ಆಸ್ ಎ ಕ್ರಿಶ್ಚಿಯನ್ ನಾನು ಏನು ಮಾಡ್ಲಿಕ್ಕಾಗ್ತಾ ಇಲ್ಲ, ಅದೇ ಚಿಂತೆ.
ಅಷ್ಟೇನಾ? ಹಗಲೊತ್ತರಲ್ಲಿ ಹೋದ್ರೆ ಅಲ್ಲಿ ಜನ ಜಾತ್ರೆ ಇರುತ್ತೆ, ಅದೇ ರಾತ್ರಿ ಹೊತ್ತು ಹೋದ್ರೆ ಯಾರು ಇರಲ್ಲ, ಒಬ್ರು ಇಬ್ರು ಅಲ್ಲಿ ಮಲಗಿರ್ತಾರಷ್ಟೇ. ಆ ಸರಿ ಹೊತ್ತಿನಲ್ಲಿ ಹೋಗ್ಬಿಟ್ಟು ಮದರ್ ಮೇರಿನ ಎತ್ಕೊಂಬಂದ್ಬಿಟ್ರಾಯ್ತು, ಹಂಗೆ ಚಿತ್ರದುರ್ಗ ಚರ್ಚಿಗೆ ತಗೊಂಡೋಗಿ ತಲುಪಿಸ್ಬಿಟ್ರೆ ಮುಗೀತಲ್ಲ.
Good good idea. ಇವತ್ತೇ ಈ ರಾತ್ರಿನೇ ಕೆಲಸ ಮಾಡಿ ಮದರ್ ಮೇರಿನ ಅವರಿಂದ ಕಾಪಾಡ್ತೀನಿ.
ಮಧ್ಯರಾತ್ರಿಯ ಸಮಯ, ಜಗತ್ತೇ ಗಾಢ ನಿದ್ರೆಯಲ್ಲಿ. ಬ್ರಿಟಿಷ್ ಕ್ಯಾಪ್ಟನ್ ಕಳ್ಳನಂತೆ ಆಗಮಿಸಿ ಮೇರಿ ಮಾತೆಯ ಸ್ವರೂಪವನ್ನು ತೆಗೆದುಕೊಂಡು ಚಿತ್ರದುರ್ಗದ ಕಡೆಗೆ ತೆರಳುವನು. ಆದಿಯಲ್ಲಿ ಆನಗೋಡು ಎಂಬಲ್ಲಿ ಮರದ ಕೆಳಗೆ ತಾನು ತಂದಿದ್ದ ಸ್ವರೂಪವನ್ನು ಬಟ್ಟೆಯಲ್ಲಿ ಮುಚ್ಚಿಟ್ಟು ಮಲಗುವನು. ಆ ನಿದ್ರೆಯಲ್ಲಿ ಮಾತೆ ಆತನಿಗೆ ದರ್ಶನ ನೀಡಿ,
ನಾನು ಹರಿಹರದಲ್ಲೇ ನೆಲೆಸುವೆನು. ನನ್ನನ್ನು ಹರಿಹರದಲ್ಲೇ ಗೌರವಿಸಿ. ನಾನು ನಿಮ್ಮನ್ನು ಆಶೀರ್ವದಿಸುವೆನು. ನನ್ನ ಪುತ್ರ ಯೇಸುವಿನಲ್ಲಿ ಪ್ರಾರ್ಥಿಸಿ ನಿಮ್ಮನ್ನು ಅನುಗ್ರಹಿಸುವೆನು.
ಬೆಚ್ಚಿ ಬಿದ್ದು ಬಟ್ಟೆಯಲ್ಲಿದ್ದ ಸ್ವರೂಪವನ್ನು ನೋಡಲು ಆ ಸ್ವರೂಪವು ಕಾಣೆಯಾಗಿತ್ತು. ಮಾತೆ ಮರಳಿ ಹರಿಹರಕ್ಕೆ ಆಗಮಿಸಿದ್ದರು.
ಅಮ್ಮ ಸತ್ಯಮ್ಮ ತಾಯೇ, ಶರಣಂ ಶರಣಂ ಸತ್ಯಮ್ಮ ತಾಯೇ.
ಅಮ್ಮ ಅಮ್ಮ ಸತ್ಯಮ್ಮ ತಾಯೇ, ಹರಿಹರದ ಆರೋಗ್ಯ ಮಾತೆಯು ನೀನೇ. ಅಮ್ಮ ಅಮ್ಮ ಸತ್ಯಮ್ಮ ತಾಯೇ, ಹರಿಹರದ ಆರೋಗ್ಯ ಮಾತೆಯು ನೀನೇ. ನಂಬಿ ಬಂದವರ ಭರವಸೆ ನೀನೇ, ನಂಬಿ ಬಂದವರ ಭರವಸೆ ನೀನೇ. ಸೌಖ್ಯ ಶಾಂತಿ ನಿತ್ಯ ಕೊಡುವ ಸತ್ಯಮ್ಮ ತಾಯೇ, ಸೌಖ್ಯ ಶಾಂತಿ ನಿತ್ಯ ಕೊಡುವ ಸತ್ಯಮ್ಮ ತಾಯೇ. ಜಾತಿ ಭಾಷೆ ಭೇದ ನಿನಗಿಲ್ಲ, ನಂಬಿ ಬಂದರೆ ಕೈ ಬಿಡೋದಿಲ್ಲ. ಜಾತಿ ಭಾಷೆ ಭೇದ ನಿನಗಿಲ್ಲ, ನಂಬಿ ಬಂದರೆ ಕೈ ಬಿಡೋದಿಲ್ಲ. ಕಣ್ಣೀರಿಂದ ಕೂಗಿ ಕರೆದರೆ ಕರವಿಡಿದು ಕಾಯ್ವೆ ನೀನಮ್ಮ. ಕಣ್ಣೀರಿಂದ ಕೂಗಿ ಕರೆದರೆ ಕರವಿಡಿದು ಕಾಯ್ವೆ ನೀನಮ್ಮ.
ನಿನ್ನ ಸನ್ನಿಧಿ ಅದ್ಭುತ ತಾನೇ, ನಿನ್ನ ಕರುಣೆ ಆನಂದ ತಾನೇ. ನಿನ್ನ ಸನ್ನಿಧಿ ಅದ್ಭುತ ತಾನೇ, ನಿನ್ನ ಕರುಣೆ ಆನಂದ ತಾನೇ. ನಿನ್ ಪ್ರೇಮ ಮಧುರ ತಾಯೇ, ನಿಮ್ಮಡಿಲು ಭದ್ರತೆ ತಾಯೇ.